Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ತುಂಬಾ ಸರಳವಾದ ವಿಧಾನದಲ್ಲೇ ಈ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾರು ಬೇಕಾದರೂ ಯಾವ ಸಮಯದಲ್ಲಾದ್ರೂ ನೀವು ಎಷ್ಟು ದಿನ ಬೇಕಾದರೂ ಮಾಡ್ಕೊಳ್ಬಹುದು. ಆದರೆ ಇದಕ್ಕೆ ಇಷ್ಟು ದಿನ ಅನ್ನೋದು ಇದೆ, ಅದಕ್ಕೆ ಮೇಲೆ ಕೂಡ ಮಾಡ್ಕೊಳ್ಬಹುದು. ಏಕೆಂದರೆ ಇದಕ್ಕೆ ಯಾವುದೇ ರೀತಿಯಾದಂಥ ಖರ್ಚಿಲ್ಲ, ನಾವು ನಂಬಿಕೆ ಇಟ್ಟು ಮಾಡಿಕೊಳ್ಳುವಂಥದ್ದು. ಒಬ್ಬ ಮನುಷ್ಯನಿಗೆ ಸದಾಕಾಲ ಒಂದು ಏಟು ಬಿತ್ತು ಅಂದರೆ ಅದರ ಮೇಲೆ ಪದೇ ಪದೇ ಪೆಟ್ಟು ಮೇಲೆ ಪೆಟ್ಟು ಅನ್ನುವ ಥರ ಬೀಳ್ತಾನೆ ಇರುತ್ತೆ. ಅದೃಷ್ಟ ಕೂಡ ಅದೇ ಥರನೇ, ಒಂದು ಸಾರಿ ಒದ್ಕೊಂಡು ಬಂದಿದೆ ಅಂತ ಹೇಳಿದ್ರೆ ಪದೇ ಪದೇ ಅದೃಷ್ಟ ಅನ್ನುವಂಥದ್ದು ಕೈ ಹಿಡಿಯುತ್ತೆ. ಮನುಷ್ಯನಿಗೆ ಕಷ್ಟ ಬಂದರೂ ಅಷ್ಟೇ ಬರ್ತಾನೇ ಇರುತ್ತೆ, ಸುಖ ಬಂದರೂ ಅಷ್ಟೇ ಬರ್ತಾನೇ ಇರುತ್ತೆ. ಒಂದೊಂದು ಸಾರಿ ಎರಡೂ ಕೂಡ ನಮಗೆ ಏನೋ ಹೇಳೋಕ್ಕಾಗದೇ ಇರುವಂಥ ಸಮಸ್ಯೆಗಳೇ ಜಾಸ್ತಿ ಇದೆ, ಸಂತೋಷ ಅನ್ನುವಂಥದ್ದು ಕಡಿಮೆ ಇದೆ ಅಂತ ಹೇಳಿದ್ರೆ ಅಂತಹವರು ಈಸಿಯಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಇದಕ್ಕೆ ನಮಗೆ ಯಾವುದೇ ರೀತಿಯಾದಂಥ ದುಡ್ಡು ಕಾಸು ಖರ್ಚಿಲ್ಲ ಸ್ನೇಹಿತರೆ, ಯಾವುದೇ ಪೂಜೆ ಕೂಡ ಇಲ್ಲ ಇದರಲ್ಲಿ. ಈ ಪರಿಹಾರ ಮಾಡಿಕೊಳ್ಳುವಂಥದ್ದು ನಮಗೆ ಒಂದು ಹೆಸರಾಗಿರಬಹುದು ಅಥವಾ ನಂಬರ್ಸ್ ಸಂಖ್ಯೆಗಳಾಗಿರಬಹುದು, ಅವುಗಳಿಗೆ ತುಂಬಾ ಶಕ್ತಿ ಅನ್ನೋದಿದೆ. ಯಾಕಂದರೆ ನಾವು ದಿನಾಂಕಗಳನ್ನು ನೋಡ್ತಾ ಇರ್ತೀವಿ, ಹುಟ್ಟಿದ ದಿನಾಂಕ ಆಗಿರಬಹುದು, ನಮಗೆ ಬೇಕಾಗಿರುವಂಥ ದಿನಾಂಕ ಆಗಿರಬಹುದು. ಅದರಿಂದ ಒಂದು ಕಥೆ ಅನ್ನೋದೇ ಇರುತ್ತೆ, ತುಂಬ ಪಾಸಿಟಿವ್ ವೈಬ್ಸ್ ಅನ್ನೋದು ಇರುತ್ತೆ. ಅದೇ ಥರ ನೆಗೆಟಿವ್ ಅನ್ನುವಂಥದ್ದು ಕೆಲವೊಂದು ಸಂಖ್ಯೆಗಳಲ್ಲಿ ಇರುತ್ತೆ. ಸಂಖ್ಯೆಗಳು ಅಂದಾಗ ನಾವೀಗ ಮಂತ್ರಗಳು ಯಾವ ರೀತಿ ನಂಬಿಕೆ ಇಟ್ಟು ಮಾಡ್ಕೊಳ್ತೀವಿ, ಅದೇ ಥರನೇ ನಮಗೆ ಸ್ವಿಚ್ ವರ್ಡ್ಸು ಹಾಗೆ ಈ ನಂಬರ್ಸ್ ಅನ್ನುವಂಥದ್ದು ತುಂಬ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಇದನ್ನು ನಾವು ಮಾಡ್ಕೊಳ್ಬೇಕಾದ್ರೆ ತುಂಬ ಪಾಸಿಟಿವ್ ಆಗಿ ಅಂದ್ಕೊಂಡು ಮಾಡಿಕೊಂಡ್ರೆ ಮಾತ್ರ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ಒಬ್ಬ ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳಿರುತ್ತೆ ನೋಡಿ, ಇನ್ನೊಬ್ಬರಿಗೆ ಹೇಳಿದಾಗ ತುಂಬ ಚಿಕ್ಕದಾಗೇ ಇರುತ್ತೆ. ಆದರೆ ಆ ಕಷ್ಟ ಪಡ್ತಾ ಇರುವಂಥವ್ರಿಗೆ ಮಾತ್ರ ಅದರ ನೋವೇನು, ಅದರ ಪೇಯ್ನ್ ಏನು ಅನ್ನೋದು ಗೊತ್ತಿರುತ್ತೆ. ಇದನ್ನು ತುಂಬ ಸರಳ ವಿಧಾನದಲ್ಲೇ, ಬರೀ ದುಡ್ಡು ಕಾಸಿಗಾಗಿ ಇಲ್ಲ, ಇದು ಪ್ರತಿಯೊಂದಕ್ಕೂ ಒಂದು ರಿಲೇಷನ್ಶಿಪ್ ಆಗಿರಬಹುದು, ಒಂದು ವ್ಯವಹಾರ ಆಗಿರಬಹುದು, ಬಿಸ್ನೆಸ್ ಆಗಿರಬಹುದು, ನಿಮ್ಮ ಜೀವನದಲ್ಲಿ ನಿಮಗೆ ಏನು ಬೇಕು ಅದನ್ನು ಪಡ್ಕೊಳ್ಳೋದಕ್ಕೆ ಈ ಸಂಖ್ಯೆಗಳು ಅನ್ನುವಂಥದ್ದು ತುಂಬ ಒಳ್ಳೆಯ ರೀತಿಯಲ್ಲಿ ಪಾಸಿಟಿವ್ ಆಗಿ ನಮಗೆ ಕೆಲಸವನ್ನು ಮಾಡುವಂಥದ್ದು, ಅಷ್ಟು ಶಕ್ತಿದಾಯಕವಾಗಿರುವಂಥದ್ದು, ನಮ್ಮ ಕನಸನ್ನು ನನಸು ಮಾಡುವಂಥದ್ದು. ತುಂಬ ಜನಕ್ಕೆ ಒಂದು ಡ್ರೀಮ್ ಅನ್ನೋದು ಇರುತ್ತೆ, ಆ ಡ್ರೀಮ್ ಕಂಪ್ಲೀಟ್ ಆದರೆ ಸಾಕಪ್ಪ ಅಂತ ಕನಸು ಕಾಣ್ತಾನೆ ಇರ್ತಾರೆ. ಅದಕ್ಕೆ ಬೇಕಾಗಿರುವಂಥ ಎಫರ್ಟು ಹಾಕ್ತಾ ಇರ್ತಾರೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರಬಹುದು, ಅಥವಾ ಒಂದು ಏನಾದರೂ ನಮ್ಮ ಜೀವನದಲ್ಲಿ ನಾವು ಬಿಸ್ನೆಸ್ ಮಾಡಬೇಕು ಅಂತ ಅದಕ್ಕೆ ಬೇಕಾಗಿರುವಂಥ ತಯಾರಿ ಮಾಡ್ಕೊಳ್ತಾ ಇರಬಹುದು.
ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಒಂದು ಗುರಿ ಅನ್ನೋದು ಇರುತ್ತೆ. ಆ ಗುರಿಯನ್ನು ಮುಟ್ಟೋದಕ್ಕೆ ಹಲವಾರು ಪ್ರಯತ್ನಗಳು ಮಾಡ್ತಾ ಇರ್ತಾರೆ, ಶತಪ್ರಯತ್ನ ಮಾಡ್ತಾ ಇರ್ತಾರೆ, ಅದಕ್ಕೆ ಬೇಕಾಗಿರುವಂಥ ಎಫರ್ಟು ಹಾಕ್ತಾ ಇರ್ತಾರೆ, ರಿಸಲ್ಟು ಬಂದಿರೋದಿಲ್ಲ. ಇದನ್ನೆಲ್ಲ ಮಾಡ್ಕೊಳ್ತಾ ನಾವು ಪ್ರತಿಯೊಂದು ಕೂಡ ಯಾವಾಗಲೂ ಅಷ್ಟೇ ನಂಬಿಕೆಯಿಂದ ನಾವು ನಂಬಿದಂಥ ದೇವ್ರ ಮೇಲೆ ಭಾರ ಹಾಕಿ ಕೆಲಸಗಳನ್ನು ಮಾಡಿಕೊಂಡು ತದನಂತರ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮಾತ್ರ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ನಮಗೆ ಯಾವಾಗಲೂ ಅಷ್ಟೇ ಈ ಕೋರಿಕೆಗಳನ್ನು ಯಾವ ರೀತಿ ಬರ್ಕೊಳ್ಬೇಕು, ಯೂನಿವರ್ಸ್ಗೆ ಯಾವ ರೀತಿ ಹತ್ತಿರ ಆಗುವಂಥದ್ದು ಅನ್ನೋದು ಇದರಲ್ಲಿ ತುಂಬ ಈಸಿಯಾಗಿ ತಿಳಿಸ್ತೀನಿ. ಬಹಳ ಮುಖ್ಯವಾಗಿರುವಂಥದ್ದನ್ನು ನೀವು ಒಂದು 5 ಬರ್ಕೊಳ್ಳಿ. ಪಂಚಭೂತಗಳು ಅನ್ನುವಂಥದ್ದು ಅದರ ಸಾಕ್ಷಿಯಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ನೀವು ಮುಖ್ಯವಾಗಿರುವಂಥ ಸಮಸ್ಯೆ ಆಗಿರಬಹುದು ಅಥವಾ ಕೋರಿಕೆ ಆಗಿರಬಹುದು. ಎಡಗೈ ಯಾವಾಗಲೂ ಅಷ್ಟೇ ಯಾವುದೇ ಒಂದು ಸಂಖ್ಯೆಗಳನ್ನು ನಾವು ದುಡ್ಡಿಗಾಗಿ ಮಾಡ್ಕೊಳ್ತಾ ಇದ್ದರೆ, ಬಿಸ್ನೆಸ್ಗಾಗಿ ಮಾಡ್ಕೊಳ್ತಾ ಇದ್ದರೆ, ನಮ್ಮ ವ್ಯಾಪಾರ ವೃತ್ತಿ ಅಥವಾ ರಾಜಕೀಯ ವೃತ್ತಿ ಎಲ್ಲದರಲ್ಲೂ ಚೆನ್ನಾಗಿರಬೇಕು ಅನ್ನುವಂಥವರು ನಮ್ಮ ಲೆಫ್ಟ್ ಹ್ಯಾಂಡ್ ಇರುತ್ತಲ್ವ, ಎಡಗೈಯಲ್ಲಿ ಉಂಗುರದ ಬೆರಳು, ಅದರ ಕೆಳಗೆ ಈ ಸಂಖ್ಯೆಯನ್ನು ಬರ್ಕೊಳ್ಬೇಕು. ಸಾಕಷ್ಟು ಜನ ಯಾವ ಪೆನ್ನು ಉಪಯೋಗ ಪಡಿಸ್ಕೊಂಡ್ರೆ ಒಳ್ಳೆಯದು ಅಂತ, ದುಡ್ಡು ಕಾಸಿಗಾಗಿ ಆದರೆ ನೀವು ಗ್ರೀನ್ ಪೆನ್ನನ್ನು ಯೂಸ್ ಮಾಡಿ, ಇಲ್ಲಾಂದರೆ ಬ್ಲೂ ಪೆನ್ನನ್ನು ಯೂಸ್ ಮಾಡ್ಕೊಳ್ಬಹುದು. ಯಾವುದೇ ರೀತಿಯಾದಂಥ ಕೋರಿಕೆಗಳಿರಬಹುದು, ಕನಸಾಗಿರಬಹುದು, ಅವುಗಳನ್ನು ನೆರವೇರಿಸೋದಕ್ಕೆ ಇದನ್ನು ಸಮಯ ಅಂತ ಇದೇ ಥರ ಇಲ್ಲ. ನೀವು ಯಾವ ಸಮಯದಲ್ಲಿ ನಿಮಗೆ ಆಗುತ್ತೋ ಇದನ್ನು 23 ಇದನ್ನು ಸಾಕಷ್ಟು ಕೋರಿಕೆಗಳನ್ನು ಬರೆಯೋದಕ್ಕೆ ಹೋಗಬೇಡಿ. 5 ಮಾತ್ರ ಬರ್ಕೊಂಡಿದ್ದೆ. 23 ದಿನ ಇದಕ್ಕೆ ಹೇಳಿದೆ ನಾನು, ಯಾವುದೇ ರೀತಿಯಾದಂಥ ನಿಯಮ ಇಲ್ಲ. ನೀವು ಯಾವುದೇ ದಿನದಲ್ಲಾದರೂ ಒಂದು ದಿನ ಈ ದಿನ ಪ್ರಾರಂಭ ಮಾಡಿದ್ದೀರಾ ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ 23 ದಿನವೂ ಕೇಳಿಕೊಂಡು ಮಾಡಿಕೊಂಡು ಬರೀರಿ. ಇದನ್ನು ಪ್ರತಿನಿತ್ಯ ಬರಿಬೇಕಾ ಅಂತ ನಿಮ್ಗೆ ಅನಿಸ್ಬಹುದು. ಇಲ್ಲ, ಒಂದು ದಿನ ಬರೆದುಬಿಟ್ಟು ನಿಮ್ಮ ಕೈಯಲ್ಲಿ ಬರೆದಿರ್ತೀರ 23 ಅಂತಂದ್ಬಿಟ್ಟು ಕೋರಿಕೆಗಳನ್ನು ಒಂದು ಚೀಟಿಯಲ್ಲಿ ಬರೀರಿ. 5 ಕೋರಿಕೆಗಳನ್ನು ಕೇಳ್ಕೊಂಡಿದ್ದೆ ಆ ಚೀಟಿಯನ್ನು ಒಂದು ಕಡೆ ಎತ್ತಿಡಿ. ನೀವು ಯಾವತ್ತು ಇದು ಪಾತ್ರೆ ತೊಳಿಬೇಕಾದ್ರೆ, ಕೆಲಸ ಮಾಡಬೇಕಾದ್ರೆ ಅಳಿಸೋಗ್ಬಿಡುತ್ತೆ, ಮತ್ತೆ ಮತ್ತೆ ನೀವು ಬರ್ಕೊಳ್ಬಹುದು. ಈ ಥರ ಪ್ರತಿನಿತ್ಯ ಬರ್ಕೊಂಡು ಕೇಳ್ಕೊಳ್ಳೋದ್ರಿಂದ ನೀವು ಏನು ಕೇಳ್ಕೊಂಡಿರ್ತೀರ, ಬರೆದಿರ್ತೀರ ನೋಡಿ, ಆ ಚೀಟಿ ಒಂದು ಕಡೆ ಎತ್ತಿಟ್ಬಿಡಿ. ಪ್ರತಿನಿತ್ಯ ನೀವು ಕೈಯಲ್ಲಿ ಬರ್ಕೊಳ್ಳುವಾಗ ಆ ಚೀಟಿಯನ್ನು ತೆಗೀರಿ, ಕೋರಿಕೆಗಳನ್ನು ಹೇಳ್ಕೊಳ್ಳಿ. ತದನಂತರ ಆ ಚೀಟಿಯನ್ನು ಮತ್ತೆ ಒಂದು ಕಡೆ ಎತ್ತಿಡಿ. ಈ ರೀತಿ 23 ದಿನ ಮಾಡಿಕೊಂಡು ತದನಂತರ ಆ ಚೀಟಿಯನ್ನು ನೀವು ಎಲ್ಲಾದರೂ ತುಂಬ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕೂಡ ಗಾಳಿಯಲ್ಲಿ ಬಿಟ್ಬಿಡಬಹುದು. ಇಲ್ಲಾಂದರೆ ಅದನ್ನು ಸುಟ್ಟುಬಿಟ್ಟು ಆ ಒಂದು ಬೂದಿಯನ್ನು ಬಿಟ್ಬಿಡಬಹುದು. ಈ ಥರ ಪರಿಹಾರ ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಈ ಸಂಖ್ಯೆಗಳನ್ನು ಬರ್ಕೊಳ್ಳುವಾಗ ನಂಬಿಕೆಯಿಂದ ನಿಮ್ಮ ಕೋರಿಕೆಗಳನ್ನು ಕೇಳಿಕೊಂಡು ದುಡ್ಡಿಗಾಗಿ ಮಾಡಿಕೊಂಡ್ರೂ ಕೂಡ ಒಳ್ಳೆ ರೀತಿಯಲ್ಲಿ ನಿಮಗೆ ದುಡ್ಡಿನ ಆಕರ್ಷಣೆ ಆಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.